ಅಂಕಗಳನ್ನು ನೀಡಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯ ದಕ್ಷ ಪ್ರಾಮಾಣಿಕ ಪಿ ಎಸ್ ಐ ಸಾಹೇಬರಿರುವಂತಹ ತಿಪ್ಪಾರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ, ಅಜ್ಗಿ ಸರ್ ಅವರ ನೇತೃತ್ವದಲ್ಲಿ ಗೌರವ ವಂದನೆ. ಬಹಳಷ್ಟು ಸಮಾಜದ ಶಾಂತತೆಯನ್ನು ಕಾಪಾಡಿಕೊಳ್ಳುವಂತ ಕೆಲಸವನ್ನ ನಮ್ಮ ಪೊಲೀಸ್ ಇಲಾಖೆ ಮಾಡುತ್ತೆ. ಹಾಗೆಯೇ ನಮ್ಮ ಹೋಮ್ ಹೋಮ್ ಗಾರ್ಡ್ಸ್ ಗೃಹ ರಕ್ಷಕ ದಳ ಕೂಡ ಅವರ ಜೊತೆಗೆ ಕೈಯನ್ನು ಜೋಡಿಸಿ ಸಮಾಜದಲ್ಲಿ ಶಾಂತತೆಯನ್ನ, ನೆಮ್ಮದಿಯನ್ನ ಕಾಪಾಡುವುದರಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಎಂ ಜಿ ಸಿ ಕಾಲೇಜಿನ ಎನ್ ಸಿ ಸಿ ವಿದ್ಯಾರ್ಥಿಗಳು ಕೂಡ ತಮ್ಮ ಜೀವನದಲ್ಲಿ ಶಿಸ್ತನ್ನ ಹಾಗೆ ದೇಶಭಕ್ತಿಯನ್ನ ಬೆಳೆಸ್ಕೊಳ್ತಾ ದೇಶ ಪ್ರೇಮವನ್ನ ಮುಂದುವರಿಸುವಂತ ಕೆಲಸವನ್ನ ಅವರು ಕೂಡ ತಮ್ಮ ಜೀವನದಲ್ಲಿ ಮಾಡಬೇಕು. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶಿಸ್ತಿಗೆ ಇನ್ನೊಂದು ಹೆಸರೇ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು. ಈಗ ಸರ್ಕಾರಿ ಉರ್ದು ಪ್ರೌಢಶಾಲೆ Muddebihal ಶಾಲೆ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಗೌರವ ವಂದನೆಯನ್ನ ರಾಷ್ಟ್ರಧ್ವಜಕ್ಕೆ ಹಾಗೂ ಅತಿಥಿ ಮಹೋದಯರಿಗೆ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಉರ್ದು ಈ ವಿದ್ಯಾರ್ಥಿಗಳು ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ ದೇಶಭಕ್ತಿಯನ್ನ ತಮ್ಮಲ್ಲಿ ಅಳವಡಿಸಿಕೊಂಡು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಉರ್ದು ಪ್ರೌಢಶಾಲೆ Muddebihal. ಈಗ ಸರ್ಕಾರಿ ಪ್ರೌಢಶಾಲೆ Muddebihal ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಶಿಸ್ತಿನಿಂದ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ಈಗ ರೇವಣ ಸಿದ್ದೇಶ್ವರ ಪ್ರೌಢಶಾಲೆ Muddebihal ವಿದ್ಯಾರ್ಥಿಗಳು ಮೊದಲೇ ಹೆಜ್ಜೆಯನ್ನು ಹಾಕುತ್ತಾ ಹಾಗೆ ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜ್ಞಾನಭಾರತಿ ಪ್ರೌಢಶಾಲೆ Muddebihal ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ತಮ್ಮಲ್ಲಿ ದೇಶಾಭಿಮಾನವನ್ನ, ದೇಶ ಪ್ರೇಮವನ್ನ, ದೇಶಭಕ್ತಿಯನ್ನ ಹಾಗೆ ಸಹನೆ ತಾಳ್ಮೆಯಿಂದ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಈಗ ಆಗಮಿಸಿರುವ ಶಾಲೆ ಟಿ ಎಸ್ ಎಸ್ ಪ್ರೌಢಶಾಲೆ Muddebihal. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಉತ್ತಮ ರೀತಿಯಿಂದ ಹೆಜ್ಜೆಯನ್ನು ಹಾಕುತ್ತಾ ಸೈನಿಕರ ಒಂದು ರೀತಿಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ದೇಶ ಪ್ರೇಮವನ್ನ ಬಿಂಬಿಸಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವಂತಹ ಶಾಲೆ ಎಸ್ ಎಸ್ ಎಂ ಪ್ರೌಢಶಾಲೆ Muddebihal. ಈ ಶಾಲೆಯ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಶಿಸ್ತಿನಿಂದ ಹಾಗೆ ಗೌರವವನ್ನ, ಬಹಳಷ್ಟು ದೇಶಭಕ್ತಿಯನ್ನ ತಮ್ಮ ಅಂತರಾತ್ಮದಲ್ಲಿ ಅಳವಡಿಸಿಕೊಳ್ತಾ ಗೌರವ ಹಾಗೆ ಗಾಂಭೀರ್ಯತೆಯನ್ನ ಈ ವಿದ್ಯಾರ್ಥಿಗಳು ಗೌರವ ವಂದನೆಯಲ್ಲಿ ತೋರ್ಪಡಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವ ಶಾಲೆ ಸಂತ ಕನಕದಾಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಉತ್ತಮ ರೀತಿಯಿಂದ ಹೆಜ್ಜೆಯನ್ನ ಹಾಕುತ್ತಾ ಹಾಗೆ ಗಾಂಭೀರ್ಯತೆಯಿಂದ ಹಾಗೆ ದೇಶ ಪ್ರೇಮವನ್ನ ಹುಟ್ಟಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಸಂತ ಕನಕದಾಸ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಜೀವನದಲ್ಲಿ ತಾವೆಲ್ಲರೂ ಕೂಡ ದೇಶಭಕ್ತಿಯನ್ನ, ದೇಶ ಪ್ರೇಮವನ್ನ, ದೇಶಾಭಿಮಾನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ದೇಶಕ್ಕಾಗಿ ಸೇವೆ ಸಲ್ಲಿಸುವಂತ ಕೈಂಕರ್ಯದಲ್ಲಿ ತಾವೆಲ್ಲರೂ ಕೂಡ ತೊಡಗಬೇಕಂತ ನಾನು ಎಲ್ಲಾ ಶಾಲೆ ವಿದ್ಯಾರ್ಥಿಗಳು ನಾನು ಹೇಳ್ತಾ ಇದ್ದೇನೆ.
ಕೊಟ್ಟಂತಹ ಮಹಾನ್ ನಾಯಕರುಗಳೇ ಗಾಂಧೀಜಿಯವರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಇರಬಹುದು, ಆಮೇಲೆ ಜವ ಪಂಡಿತ್ ಜವಾಹರ್ಲಾಲ್ ನೆಹರು, ಅವ್ರ ಅವ್ರುಗಳೆಲ್ಲ ಹಾಕಿಕೊಟ್ಟಂತಹ ದಾರಿಗಳಲ್ಲಿ ನಾವು ನೀವುಗಳೆಲ್ಲ ನಡೆಯೋಣ. ಆಮೇಲೆ ನಾವು ನೀವುಗಳೆಲ್ಲ ಅಭಿವೃದ್ಧಿಯತ್ತ ಅಣ್ಣ ತಮ್ಮಂದಿರು, ದೇಶ, ಭಾಷೆ, ನಾವುಗಳೆಲ್ಲ ಎಲ್ಲರೂ ನಾವೆಲ್ಲ ಭಾರತೀಯರು ಅಂತ ಒಂದು ಮನಗಂಡು ನಾವು ನೀವುಗಳೆಲ್ಲ ಒಂದೇ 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 ಜಾತಿ, ಧರ್ಮ, ಮತ ಭೇದ ಎಲ್ಲವನ್ನು ಬ ಮರೆತು ನಾವೆಲ್ಲರೂ ಭಾರತೀಯರು. ನಮ್ಮ ದೇಶದ ಏಳಿಗೆಗಾಗಿ, ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವು ನೀವುಗಳೆಲ್ಲ ದುಡಿಯೋಣ. ಆಮೇಲೆ ಇಂದಿನ ಯುವ ಪೀಳಿಗೆಯಲ್ಲಿ ಸಹ ದೇಶದ ಅಭಿಮಾನವನ್ನು ಹೆಚ್ಚಿಸ ಹೆಚ್ಚಿಸಲೇಬೇಕು. ಇತ್ತೀಚಿನ ಇವತ್ತಿನ ಇಂದಿನ ಯುವ ಪೀಳಿಗೆ ಏನ್ ಮಾಡ್ತಾ ಇದೆ ಅಂತ ನೀವು ಒಂದು ಸ್ವಲ್ಪ ನಾವು ಆಲೋಚನೆ ಮಾಡಬೇಕು ಬಾಕದ ಬೇಕಾದಂತ ಸಂದರ್ಭ ಇದೆ. ಯಾಕಂತಂದ್ರೆ ಇಂದಿನ ಯುವ ಪೀಳಿಗೆ ಹೆಚ್ಚಾನು ಹೆಚ್ಚಿಯಲ್ಲಿ ಅವರು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ತೊಡಗಿಕೊಂಡು ತಮ್ಮ ನಿಜವಾದ, ನಾನು ಸ್ಪೆಷಲ್ ಆಗಿ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ಮೊಬೈಲ್ ಅಂತ ಒಂದಿದೆ, ಒಳ್ಳೆಯದನ್ನು ಗ್ರಹಿಸಬೇಕು, ಕೆಟ್ಟದನ್ನು ಬಿಡಬೇಕು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಮಹಾನ್ ನಾಯಕರುಗಳ ಜೀವನ ಚರಿತ್ರವನ್ನು ಓದುವುದಲ್ಲದೆ ನೀವು ನಮ್ಮ ದೇಶಕ್ಕಾಗಿ ಏನು ಕೊಡುಗೆ ಕೊಡ್ತೀರಾ, ಅದು ಒಳ್ಳೆಯ ಹೆಸರು ವಾಸಿ ಆಗಬೇಕಂತ.
ಅಂತ ಎಲ್ಲಾ ಮಕ್ಕಳಲ್ಲಿ ಇದು ಒಂದು ಛಲವನ್ನು ಮೂಡಿ ಮಕ್ಕಳು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಹೆಚ್ಚಿನ ಹೆಚ್ಚಿನ ಕೇವಲ ಒಂದೇ ಅಲ್ಲ, ನಮ್ಮ ದೇಶದ ಆಟ ಪಾಠದಲ್ಲಿಯೂ ಸಹ ತಾವೆಲ್ಲರೂ ಮೇಲ್ನಡಿಗೆ ಸಾಧಿಸಿ ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿಸಬೇಕಂತ ಹೇಳ್ತಾ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ. ಇನ್ನು ಮುಂಬರುವ ದಿನಗಳಲ್ಲಿ ತಾವು ಒಳ್ಳೆಯ ಒಂದು ಗಣ್ಯ ನಾಗರಿಕರಾಗಿ ನಾವು ನೀವುಗಳೆಲ್ಲ ನಮ್ಮ ದೇಶದ ಅಭಿವೃದ್ಧಿಯತ್ತ ಸಾಗೋಣ ಅಂತ ಹೇಳಿ ಈ ಈ ಒಂದೆರಡು ಈ ಒಂದು ಈ ಸಂದರ್ಭದಲ್ಲಿ ನನ್ನ ಒಂದೆರಡು.
ಸಂವಿಧಾನ ಎಲ್ಲರೂ ತಮ್ಮ ಎಡಗಾಲನ್ನ ಮುಂದೆ ಮಾಡಿ ಬಲಗೈಯನ್ನ ಮುಂದ್ಗಡೆ ಮಾಡಬೇಕು. ನಾನು ಹೇಳಿದಾಗ ಹೇಳಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾನೆ. ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಖಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ನಮಸ್ಕಾರಗಳು. ದೊಡ್ಡ ಸಂವಿಧಾನ ಬಂದಿರುವಂತಹ ದೇಶ ನಮ್ಮ ಭಾರತ. ಆ ಒಂದು Proud of our India. ನಾವೆಲ್ಲರೂ ಕೂಡ ನಮ್ಮ ಸಂವಿಧಾನದ ಬಗ್ಗೆ ನಮಗೆ ಅಭಿಮಾನ, ಗೌರವ ಇರಬೇಕು. ನಮ್ಮ ಜ್ಯೋತಿ ತನ್ನ ಮೈಯನ್ನ ಸುಟ್ಟು ಹೇಗೆ ಬೆಳಕನ್ನ ಕತ್ತಲೆಯನ್ನು ಹೋಗಲಾಡಿಸುವಂತ ಕೆಲಸ. ಸುಧಾರಾಣಿ ಬಾಲಕಿಯರ ಪ್ರೌಢಶಾಲೆ Muddebihal, Shri Manu D R V B C ಪ್ರೌಢಶಾಲೆ Muddebihal ಇವರು ಸಾಂಸ್ಕೃತಿಕ.
ಪ್ರಥಮ ಕಾರ್ಯದರ್ಶಿಯಾದಂತ ಶ್ರೀಮತಿ ಮಾಲಿನಿ ರಜನೀಶ್ ಅವರು ಬಹಳ ಆತಂಕದಿಂದ ಒಂದು ಮಾತನ್ನ ಹೇಳ್ತಾರೆ. ಈ ದೇಶದಲ್ಲಿ ಇನ್ನು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾತಿ ಸಮಾಜದ ಜನ ಯಾವುದೇ ಒಂದು ಸವಲತ್ತನ್ನ ಪಡೆಯದೇ ಇರತಕ್ಕಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿ ಇದೆಲ್ಲವನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಬಹುಶಃ ನಾವು ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಾಗ ಮತದಾನವನ್ನ ಮಾರಿಕೊಳ್ಳದೇನೆ ಮತದಾನವನ್ನ ದಾನ ಮಾಡತಕ್ಕಂತ ಶಕ್ತಿ ನಮ್ಮಲ್ಲಿದೆ. ಸಂವಿಧಾನದ ಕರ್ತರಾದಂತ ಡಾಕ್ಟರ್ ಅಂಬೇಡ್ಕರ್ ಮತದಾನವನ್ನ ಈ ದೇಶದಲ್ಲಿ ಮೊದಲೇ ನಾವದಿ ಸಾಹೇಬರಂತವ್ರಿಗೆಲ್ಲ ಗೊತ್ತೈತಿ. ಒಂದು ತಾಲೂಕಿನಾಗ ಹನ್ನೆರಡು ಅಥವಾ ಹದಿನಾರು ಇಪ್ಪತ್ತ್ ಮೂರು ಜನ ಮತ ಮಾಡ್ತಕ್ಕಂತ ಶಕ್ತಿ ಇತ್ತು. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಯತ್ನದ ಫಲವಾಗಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ, ಅವ ಬಡವ, ಶ್ರೀಮಂತ, ದಲಿತ, ಯಾವುದೇ ಮುಸಲ್ಮಾನ ಯಾರೇ ಇರಲಿ, ಅವರೆಲ್ಲರಿಗೂ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ದಯವಿಟ್ಟು ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಅವತ್ತೂ ಕೂಡ ಅಂಬೇಡ್ಕರ್ ಅವರಿಗೆ ಜನ ಹೇಳಿದ್ರು, ಅಲ್ಲಿರ್ತಕ್ಕಂಥ ಸದಸ್ಯರು ಜನ ಮಾರ್ಕೊಂತಾರಪ್ಪ ಅಂತೇಳಿ. ಆದ್ರೆ ಇವತ್ತಿಗೆ ನಾನು ಹಣೆ ಬಣದು ಸಂವಿಧಾನದ ಅಳಿವು ಉಳಿವಿನ ಪ್ರಶ್ನೆ ನಿಮ್ಮ ಮತದಾನದ ಕೈಯಲ್ಲಿದೆ. ನೀವು ಹಾಕ್ತಕ್ಕಂಥ ಮತ ಒಳ್ಳೆಯ ವ್ಯಕ್ತಿಯನ್ನ, ಒಳ್ಳೆಯ ಚಾರಿತ್ರಿಕ ವ್ಯಕ್ತಿಯನ್ನ, ಸತ್ ಪ್ರಜೆಯನ್ನ ಆರಿಸ್ತಕ್ಕಂಥ ಶಕ್ತಿ ನಿಮ್ಮದಾಗಲಿ, ಆ ಪ್ರತಿಜ್ಞೆ ನಿಮ್ಮದಾಗಲಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ಅವಕಾಶ ಮಾಡಿಕೊಟ್ಟಂತ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.